ಹಾಯ್, ನಮಸ್ತೆ, welcome to the channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ನಾರ್ಮಲಿ ಬೆಳಗ್ಗೆದ್ದು ಆಫೀಸಿಗೆ ಹೋಗಿದ್ದೆ. ಆಫೀಸ್ನಲ್ಲಿ ಸ್ವಲ್ಪ ವರ್ಕ್ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಲೇಟ್ ಕೂಡ ಆಗಿತ್ತು. ಅಷ್ಟೊತ್ತಿಗಾಗಲೇ ಅಕ್ಕನ ಕಾಲ್ ಬರ್ತಾಯಿತ್ತು, ನಾವೆಲ್ಲರೂ ಮ್ಯಾಂಗ್ಳೂರಿಗೆ ಹೊರಟಿದ್ದೀವಿ, ನೀನು ಕೂಡ ಬರಲೇಬೇಕು ಅಂತ. ಮತ್ತಿನ್ನೇನು ಮಾಡೋದು, ಅಕ್ಕ ಅಷ್ಟು ಕರಿಬೇಕಾದ್ರೆ ನಾನು ಹೋಗಲೇಬೇಕಾಯಿತು. ಅದಕ್ಕೋಸ್ಕರ ಆಫೀಸ್ನಲ್ಲಿರುವ ವರ್ಕನ್ನು ಸ್ವಲ್ಪ ಪೆಂಡಿಂಗ್ ಮಾಡಿ ಸೀದಾ ಮನೆಗೆ ಬಂದು ಅರ್ಜೆಂಟಾಗಿ ಮ್ಯಾಂಗ್ಳೂರಿಗೆ ಹೊರಟೇ ಬಿಟ್ಟೆ. ಅರ್ಜೆಂಟಾಗಿ ಮ್ಯಾಂಗ್ಳೂರಿಗೆ ಹೊರಟಿದ್ರಿಂದ ಒಂದು ಎಡವಟ್ಟು ಕೂಡ ಮಾಡ್ಕೊಂಡಿದ್ದೆ. ಅದೇನು ಅಂತ ಹೇಳಿದರೆ, ನನ್ನ ಮೊಬೈಲ್ನ ಚಾರ್ಜಿಗೆ ಹಾಕೋದು ಮರ್ತೇ ಹೋಗಿತ್ತು ನನಗೆ. ಹಾಗಾಗಿ ನನ್ನ ಮೊಬೈಲಲ್ಲಿ ಬರೀ 15% ಚಾರ್ಜ್ ಇದ್ದಿದ್ದರಿಂದ ನನಗೆ ಎಲ್ಲಿ ಕೂಡ ವೀಡಿಯೋ ಮಾಡಲಿಕ್ಕೆ ಆಗಲಿಲ್ಲ. ಆದರೂ ಕೂಡ ಸಿಟಿ ಸೆಂಟರ್ಗೆ ಹೋದ ನಂತರ ನನಗೆ ಮನಸ್ಸು ಕೇಳಲೇ ಇಲ್ಲ. ಹಾಗಾಗಿ ಸ್ವಲ್ಪವೇ ಸ್ವಲ್ಪ ವೀಡಿಯೋ ಕೂಡ ಮಾಡ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ಬೆಳ್ಳಿಗೆ ಹಾಗೆ ನನ್ನ ಮಗಳಿಗೆ ಸ್ವಲ್ಪ ಡ್ರೆಸ್ ಶಾಪಿಂಗ್ ಮಾಡಲಿಕ್ಕಿತ್ತು. ಶಾಪಿಂಗ್ ಎಲ್ಲ ಮುಗಿಯುವಷ್ಟೊತ್ತಿಗೆ ಮಧ್ಯಾಹ್ನ ಕೂಡ ಆಗಿತ್ತು. ಹೊಟ್ಟೆ ಸ್ವಲ್ಪ ಚುರುಗುಡ್ಲಿಕ್ಕೆ ಶುರುವಾಗಿತ್ತು. ಹಾಗಾಗಿ ನಾವು ಊಟಕ್ಕೆ ಹೋಗೋಣ ಅಂತ ಡಿಸೈಡ್ ಮಾಡಿದ್ವಿ. ಊಟಕ್ಕೆ ಅಂತೇಳಿ ಹೋಗಿದ್ದು ಎಲ್ಲಿಗೆ ಗೊತ್ತುಂಟಾ? ಕದ್ರಿ ಹತ್ರ ಇರುವ ಒನಸ್ ಅನ್ನೋ ಹೋಟೆಲಿಗೆ. ಹೆಸರಿಗೆ ತಕ್ಕ ಒನಸ್ ಅಂತೂ ಸಕ್ಕತ್ತಾಗಿ ಇತ್ತು. ನಾವಲ್ಲಿ ಒಂದು ಸ್ಪೆಷಲ್ ಮೀಲ್ಸ್ ಆರ್ಡರ್ ಮಾಡಿದ್ವಿ. ಸ್ಪೆಷಲ್ ಮೀಲ್ಸ್ನಲ್ಲಿ ಅನ್ನ, ಸಾಂಬಾರು, ಪಲ್ಯ, ಉಪ್ಪಿನಕಾಯಿ, ಹಪ್ಪಳ, ಮಜ್ಜಿಗೆ ಹಾಗೂ ಪಾಯಸ, ಹಾಗೆಯೇ ಮರ್ವಾಯಿ ಸುಕ್ಕ, ಎಟ್ಟಿ ಚಟ್ನಿ ಹಾಗೂ ಚಿಕನ್ ಗ್ರೀನ್ ಮಸಾಲ ಎಲ್ಲ ಇತ್ತು. ಅದ್ರ ಜೊತೆಗೆ ನಾವು ಆರ್ಡರ್ ಮಾಡಿದ್ದು ಬಂಗುಡೆ ಫ್ರೈ, ಬೂತಾಯಿ ರವಾ ಫ್ರೈ, ಸಿಲ್ವರ್ ಫಿಶ್ ರವಾ ಫ್ರೈ, ಕೊಡ್ಡಾಯಿ ಫ್ರೈ, ಹಾಗೆ ಸ್ಕ್ವಿಡ್ ಗೀ ರೋಸ್ಟನ್ನು ಕೂಡ ಆರ್ಡರ್ ಮಾಡಿ ಎಲ್ಲನೂ ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡಿ ಹೊಟ್ಟೆ ತುಂಬ ಊಟ ಮಾಡಿ ಜೊತೆಗೆ ಒಂದು ಲೋಟ ಮಜ್ಜಿಗೆ ಕುಡಿದು ಅಲ್ಲಿಂದ ಹೊರಟೇ ಬಿಟ್ವಿ. ನಮ್ಮ ಬೆಳ್ಳಿ ಆಸೆ ಪಟ್ಟಾಗೆ ನಾವು ಅಲ್ಲಿಂದ ಸೀದಾ ಬಂದಿದ್ದು ಸಿಟಿ ಸೆಂಟರ್ಗೆ. ಸಿಟಿ ಸೆಂಟರ್ನಲ್ಲಿ ಎಲ್ಲ ತಿರುಗಾಡ್ಕೊಂಡು ನೆಕ್ಸ್ಟ್ ಬಂದಿದ್ದು ಮಕ್ಕಳ ಡ್ರೆಸ್ ಸೆಕ್ಷನ್ಗೆ. ಮಕ್ಕಳ ಡ್ರೆಸ್ ನೋಡ್ಲಿಕ್ಕಂತೂ ತುಂಬಾ ಖುಷಿ ಅನ್ಸುತ್ತೆ ಅಲ್ವಾ? ಅದರಲ್ಲಿ ಪುಟ್ಟ ಪುಟ್ಟ ಮಕ್ಕಳ ಡ್ರೆಸ್ ನೋಡುವಾಗಂತೂ ತುಂಬಾ ಖುಷಿ ಅನ್ಸುತ್ತೆ. ಅದರಲ್ಲೂ ಈ ಹೆಣ್ಮಕ್ಳ ಡ್ರೆಸ್ ವಾವ್, ಕಣ್ಣಿಗಂತೂ ಹಬ್ಬ ಅಂತಲೇ ಹೇಳ್ಬೋದು. ಎಲ್ಲ ಮಕ್ಕಳ ಡ್ರೆಸ್ ನೋಡುವಾಗ ನಮಗೆ ಕೂಡ ಆಸೆ ಆಗ್ತಾ ಇತ್ತು. ಅಲ್ಲಿಂದ ಸೀದಾ ಬಂದಿದ್ದು ನಾವು ಬ್ಯಾಗ್ ಸೆಕ್ಷನ್ಗೆ. ನನ್ನ ಮಗಳಿಗೆ ಕೂಡ ಸ್ಕೂಲ್ ಬ್ಯಾಗ್ ಬೇಕಾಗಿತ್ತು, ಹಾಗಾಗಿ ಅಲ್ಲಿಗೆ ಬಂದ್ವಿ. ಬಟ್ ಅಲ್ಲಿ ನಮ್ಮ ಬಜೆಟ್ನಲ್ಲಿ ಇರಲಿಲ್ಲ ಆಯಿತಾ, ತುಂಬಾ ಕಾಸ್ಟ್ಲಿ ಇತ್ತು. ಹಾಗಾಗಿ ನಾವು ಹೊರಗಡೆ ಎಲ್ಲಾದರೂ ಬ್ಯಾಗನ್ನು ಪರ್ಚೇಸ್ ಮಾಡುವ ಅಂತ ಹೇಳಿ ಅಲ್ಲಿಂದ ಹೊರಡುವಷ್ಟೊತ್ತಿಗೆ ನನ್ನ ಮಗಳು ನೋಡಿ ಅಲ್ಲಿ ಬ್ಯಾಗನ್ನು ಎಳೆದು ಕೆಳಗೆ ಕೂಡ ಹಾಕಿದ್ಲು. ಅವಳು ಎಲ್ಲಿ ಹೋದರೂ ಕೂಡ ಅವಳ ತರಲೆಯನ್ನು ಮಾಡೋದನ್ನು ಬಿಡುವುದೇ ಇಲ್ಲ. ಅಲ್ಲಿಂದ ಸೀದಾ ನಾವು ಬಂದಿದ್ದು ತರಕಾರಿ ಹಾಗೂ ಫ್ರೂಟ್ ಸೆಕ್ಷನ್ಗೆ. ಈಗ ಮಾವಿನ ಹಣ್ಣಿನ ಸೀಸನ್ ಆಗಿದ್ದರಿಂದ ಎಲ್ಲಿ ನೋಡಿದ್ರಲ್ಲಿ ಮಾವಿನ ಹಣ್ಣೇ ಕಾಣಿಸ್ತಾ ಇತ್ತು. ಎಲ್ಲಿ ನೋಡಿದ್ರಲ್ಲಿ ಮಾವಿನ ಹಣ್ಣಿನ ರಾಶಿಯೇ ಆಗೋಗಿತ್ತು. ಎಲ್ಲೆಲ್ಲೂ ನೀನೇ, ಎಲ್ಲೆಲ್ಲೂ ನೀನೇ ಅನ್ನೋ ರೀತಿ ಎಲ್ಲೆಲ್ಲಿ ನೋಡಿದರೂ ಮಾವಿನ ಹಣ್ಣೇ ಕಾಣಿಸ್ತಾ ಇತ್ತು. ನನ್ನ ಮಗಳು ಹಾಗೆ ಬೆಳ್ಳಿ ಇಬ್ಬರೂ ಮಾವಿನ ಹಣ್ಣು ಬೇಕು ಅಂತ ಕೇಳಲಿಕ್ಕೆ ಶುರು ಮಾಡಿದರು. ನನ್ನ ಮಗಳು ಹಾಗೆ ಬೆಳ್ಳಿ ಇಬ್ಬರೂ ಒಂದೇ ರೀತಿ ಅನ್ನಿಸ್ತಾರೆ ನನಗಂತೂ. ಬೆಳ್ಳಿ ಅವ್ರ ಅಮ್ಮನ ಮಾತು ಮೀರೋದಿಲ್ಲ, ನನ್ನ ಮಗಳು ನನ್ನ ಮಾತು ಕೇಳೋದಿಲ್ಲ, ಅಷ್ಟೇ ವ್ಯತ್ಯಾಸ ಅವರಿಬ್ಬರಲ್ಲಿ. ಮಾಲೆಲ್ಲ ಸುತ್ತಾಡಿ ಸ್ವಲ್ಪ ಟಯರ್ಡ್ ಆಗಿದ್ದರಿಂದ ಐಸ್ ಕ್ರೀಮ್ ತಿನ್ನೋಣ ಅಂತ ಅಂದ್ಕೊಂಡ್ವಿ. ಹಾಗಾಗಿ ಅಲ್ಲೇ ಇದ್ದ ಬೇಕ್ರಿಲಿ ನಾನು, ನನ್ನ ಮಗಳು ಹಾಗೆ ಅಕ್ಕ ಐಸ್ ಕ್ರೀಮ್ ತೊಗೊಂಡ್ವಿ, ಹಾಗೆ ಬೆಳ್ಳಿ ಡೋನಟ್ ತೊಗೊಂಡ್ಲು. ನಮ್ಮ ಸ್ವಲ್ಪ ಮಾತುಕತೆ ಹಾಗೆ ಹರಟೆ ಜೊತೆಗೆ ನಮ್ಮ ಐಸ್ ಕ್ರೀಮ್ ತಿಂದು ಮುಗಿಸಿ ನೆಕ್ಸ್ಟ್ ಫ್ಲೋರಿಗೆ ಹೋಗುವ ಅಂತ ಹೊರಟ್ಬಿಟ್ವಿ. ಮತ್ತೊಂದು ವಿಷಯ ಏನು ಅಂತ ಗೊತ್ತುಂಟಾ? ಈ ಸಿಟಿ ಸೆಂಟರ್ಗೆಲ್ಲ ಬರೋದಾದರೆ ಸ್ವಲ್ಪ ಬೇಗನೆ ನಾವು ಬರಬೇಕಾಗ್ತದೆ. ಯಾಕೆ ಅಂದರೆ ಅಷ್ಟು ದೊಡ್ಡ ಮಾಲ್ನಲ್ಲಿ ನಮಗೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ಅದರಲ್ಲೂ ಹೆಣ್ಮಕ್ಳಿಗೆ ಕೇಳೋದು ಬೇಡಲ್ಲ, ಶಾಪಿಂಗ್ ಮಾಲ್ಗೆ ಹೋದರೆ ಎಷ್ಟು ಟೈಮ್ ಇದ್ದರೆ ಕೂಡ ಸಾಲುದೇ ಇಲ್ಲ. ನಮಗೆ ಕೂಡ ಹಾಗೆಯೇ ಆಯಿತು. ನಾ ಬರುವಾಗ ಸ್ವಲ್ಪ ಲೇಟ್ ಆಗಿದ್ದರಿಂದ ನಾವು ಸಿಟಿ ಸೆಂಟರ್ಗೆ ರೀಚ್ ಆಗಲಿಕ್ಕೆ ಕೂಡ ಸ್ವಲ್ಪ ಲೇಟ್ ಆಯಿತು. ಹಾಗಾಗಿ ನಮಗೆ ಸ್ವಲ್ಪ ಸಮಯ ಕೂಡ ಕಡಿಮೆ ಅಂತ ಅನಿಸಲಿಕ್ಕೆ ಶುರುವಾಯಿತು. ಮಗಳಿಗೆ ಹಾಗೂ ಬೆಳ್ಳಿಗೆ ಸ್ಕೂಲ್ಗೆ ಬೇಕಾದ ಕೆಲವು ಐಟಮ್ಸನ್ನೆಲ್ಲ ಪರ್ಚೇಸ್ ಮಾಡಿ ನಾವು ಅಲ್ಲಿಂದ ಹೊರಟಿದ್ದು ಪ್ಲೇ ಸ್ಟೇಷನ್ಗೆ. ಪ್ಲೇ ಸ್ಟೇಷನ್ ಅಂದರೆ ಮಕ್ಕಳಿಗೆ ಮಾತ್ರ ಅಲ್ಲ, ನಮಗೆ ಕೂಡ ಅಷ್ಟೇ ಖುಷಿ ಆಗ್ತದೆ ಅಲ್ಲ. ಅದೊಂದು ಸ್ವರ್ಗ ಇದ್ದಾಗೆ ಅನಿಸ್ತದೆ. ನಾವು ಅದರೊಳಗೆ ಹೋದರೆ ನಾವು ಕೂಡ ಮಕ್ಕಳಾಗಿಯೇ ಬಿಡ್ತೇವೆ. ನನ್ನ ಮಗಳು ಕೂಡ ಅದರ ಒಳಗೆ ಹೋದ ಕೂಡಲೇ ಹಠ ಹಿಡಿಲಿಕ್ಕೆ ಶುರು ಮಾಡಿದ್ಲು, ಅಮ್ಮ ನಾನು ಕೂಡ ಆಟ ಆಡ್ತೇನೆ ಅಂತ. ಆದರೆ ನನಗೆ ಸ್ವಲ್ಪ ಸಮಯ ಕಡಿಮೆ ಇದ್ದಿದ್ದರಿಂದ ಮಗಳನ್ನು ಹಾಗೋ ಹೀಗೋ ಹೇಗೋ ಹೇಳಿ ಸಮಾಧಾನ ಮಾಡಿ ಕರ್ಕೊಂಡು ಬರ್ತಾ ಇದ್ದೆ. ಅಷ್ಟೊತ್ತಿಗೆ ಅವಳ ಫೇವ್ರೆಟ್ ಗೇಮ್ ಡ್ಯಾಶಿಂಗ್ ಕಾರ್ ನೋಡಿದ ನಂತರ ಅಂತೂ ಕೂಗಲಿಕ್ಕೆ ಶುರು ಮಾಡಿದ್ಲು, ನನಗೆ ಆಟ ಆಡಲೇಬೇಕು ಅಂತ. ಆದರೆ ಅವಳನ್ನು ಹೇಗೇಗೋ ಸಮಾಧಾನ ಮಾಡಿ ಅಲ್ಲಿಂದ ನಾನು ಕರ್ಕೊಂಡು ಹೊರಗಡೆ ಬಂದೇ ಬಿಟ್ಟೆ. ಅಲ್ಲಿಂದ ನಾವು ಸೀದಾ ಹೊರಟಿದ್ದು ನಮ್ಮ ಮನೆಗೆ ಆಯಿತಾ. ಯಾಕಂದರೆ ಆಗಾಗಲೇ ತಡ ಆಗಿ ಹೋಗಿತ್ತು, ಹಾಗಾಗಿ ನಾವು ಅಲ್ಲಿಂದ ಸೀದಾ ಹೊರಡಬೇಕಾಯಿತು. ಹಾಗಾದರೆ ನಾನು ಇವತ್ತಿನ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೇನೆ ಆಯಿತಾ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.